ಬಿಗ್ ಬಾಸ್ ಪ್ರತಿ ಸೀಸನ್ನಲ್ಲೂ ಹೀರೋ ಹುಟ್ಟುತ್ತಾರೆ, ಅದೇ ತಲೆನೋವು. ಕಾರ್ತಿಕ್ ಕಾಲೆಳೆದ Kiccha Sudeep. Bigg Boss Kannada ಹತ್ತರ ವಿನ್ನರ್ kartik mahesh ಇದೀಗ ರಾಮರಸ ಸಿನಿಮಾದ ಮೂಲಕ ಹೀರೋ ಆಗಿ ಬರುತ್ತಿದ್ದಾರೆ. ಇದೀಗ ಕಾರ್ತಿಕ್ ನಟನೆಯ ರಾಮರಸ ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಮಾಡುವ ಮೂಲಕ kiccha sudeep ಶುಭ ಹಾರೈಸಿದ್ದಾರೆ. ಈ ವೇಳೆ ಬಿಗ್ ಬಾಸ್ ಪ್ರತಿ ಸೀಸನ್ನಲ್ಲೂ ಹೀರೋ ಹುಟ್ಟುತ್ತಾರೆ, ಅದೇ ನಮಗೆ ತಲೆನೋವು ಎಂದು ಕಾರ್ತಿಕ್ ಕಾಲೆಳೆದಿದ್ದಾರೆ kiccha sudeep. ಇನ್ನು ಗುರುರಾಜ್ ದೇಶಪಾಂಡೆ ನಿರ್ಮಾಣ ಮತ್ತು ಗಿರಿರಾಜ್ ನಿರ್ದೇಶನದ ರಾಮರಸ ಚಿತ್ರದಲ್ಲಿ ಲೀಡ್ ರೋಲ್ನಲ್ಲಿ kartik mahesh ನಟಿಸಿದ್ದಾರೆ. ಸಿನಿಮಾದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಸುದೀಪ್ ಆಗಮಿಸಿ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿ ಚಿತ್ರರಂಗಕ್ಕೆ ಶುಭ ಹಾರೈಸಿದ್ದಾರೆ. ಪೋಸ್ಟರ್ ಮಾಡಿದ ರೀತಿಗೆ ಸುದೀಪ್ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ನಲ್ಲಿ ಆಡಿದ ರೀತಿಗೆ ಕಾರ್ತಿಕ್ಗೆ ಸುದೀಪ್ ಮೆಚ್ಚುಗೆ ಸೂಚಿಸಿದ್ದಾರೆ. ಬಳಿಕ ಪ್ರತಿ ಸೀಸನ್ನಲ್ಲೂ ಹೀರೋ ಹುಟ್ಕೊಂತಾರೆ, ಅದೇ ನಮ್ಮ ತಲೆನೋವು ಎಂದು ಕಾರ್ತಿಕ್ಗೆ ಸುದೀಪ್ ಕಾಲೆಳೆದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ನಮ್ಮ ತರ ಇರ್ತಾರೆ, ಆದರೆ ನಮ್ಮವರಲ್ಲ. ಬಿಗ್ ಬಾಸ್ ಗೆಲ್ಲೋದು ಇದೆಯಲ್ವಾ, ಅದು ತುಂಬಾ ಬಹಳ ಕಷ್ಟ. ಆದರೆ ಗೆದ್ಮೇಲೆ ಜೀವನ ರೂಪಿಸಿಕೊಳ್ಳೋದು ಕಮ್ಮಿ ಎಂದು ಮಾತನಾಡಿದ್ದಾರೆ. ಆದರೆ ಕಾರ್ತಿಕ್ ಅವರು ಎಲ್ಲರ ಹಾಗಲ್ಲ, ಅವರಿಗೆ ಉಜ್ವಲ ಭವಿಷ್ಯ ಇದೆ ಎಂದು ಕೂಡ kiccha sudeep ರವರು ಮಾತನಾಡಿದ್ದಾರೆ.